ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಮ್ಮ ಆರ್ ಸಿ ಬಿಯ ಬಿಗ್ ಪ್ಲೇಯರ್ಗೆ ಇವಾಗ ಒಂಥರ ಲಾಟ್ರಿ ಹೊಡೆದಿದೆ ಅಂತಲೇ ಹೇಳ್ಬೋದಾಗಿದೆ. ಆ ಇಂಟರ್ನ್ಯಾಷನಲ್ ಟೀಮ್ನ ಕ್ಯಾಪ್ಟನ್ ಹಾಕೊಂಡಿರೋದು ಯಾರು ಅಂತ ನಿಮಗೆ ಟೈಟಲ್ ತಪ್ಪನಲ್ಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಅದ್ರ ಬಗ್ಗೆ ನಾನು ನಿಮಗೆ ಕೊಡಲಿಕ್ಕೆ ಅಪ್ಡೇಟ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದರೆ ಅದೊಂದು ಬಿಗ್ ಪ್ಲೇಯರ್ ಆಯಿತು, ಇಂಗ್ಲೆಂಡ್ನ ಒಬ್ಬ ಮೇನ್ ಪ್ಲೇಯರ್ ಇವಾಗ ಕ್ಯಾಪ್ಟನ್ ಆಗಿರೋದಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಟೀಮ್ಗೆ. ಅದು ಕೂಡ ಯಂಗ್ಸ್ಟರು, ಅದು ಕೂಡ ನಮ್ಮ R C B young player, ಒಳ್ಳೆ ಟ್ಯಾಲೆಂಟೆಡ್. ಈ ಬಾರಿ ನನ್ನ ಪ್ರಕಾರ ಒಂದು ಎರಡು ಮ್ಯಾಚಸ್ ಏನೋ ಆಟ ಆಡಿರೋದು ಅದು ಯಾರು. ಅದೇ ರೀತಿಯಾಗಿ ಇವಾಗ ಸಿ ಎಸ್ ಕೆಯಿಂದ ಒಂಥರ ಕನ್ಫರ್ಮಿಟಿನ ಕೊಟ್ಟಿರೋದು ಅದು ಒಬ್ಬ ಪ್ಲೇಯರ್ನ ಈ ಬಾರಿ ನನ್ನ ಪ್ರಕಾರ ಅವರು ಇಂಜುರಿ ಕನ್ಸರ್ನಿಂದ ಆ ಪ್ಲೇಯರ್ನ ರಿಪ್ಲೇಸ್ಮೆಂಟಾಗಿ ತೆಗೆದುಕೊಂಡು ಈ ಬಾರಿ ಹೇಗೆ ಅವರು ಎರಡರಿಂದ ಮೂರು ವರ್ಷಗಳ ಸೆಂಟ್ರಲ್ ಕಾಂಟ್ರಾಕ್ಟಲ್ಲಿ ಇಟ್ಕೊಳ್ತಾರೆ ಎರಡು ಸಾವಿರದ ಇಪ್ಪತ್ತೇಳರ ತನಕ ಕೂಡ I P ಎಲ್ನಲ್ಲಿ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ನಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೆಂಚ್ ಆನ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಇವಾಗ ಶುರು ಮಾಡೋಣ. ಮೊದಲೇದಾಗಿ ನಮ್ಮ ಆರ್ ಸಿ ಬಿಯ jocob bethel ಅವರು ಇವಾಗ ಇಂಗ್ಲೆಂಡ್ಗೆ ಬರುವಂಥ ಮುಂದಿನ ಸೀರೀಸ್ ಐರ್ಲೆಂಡ್ ಜೊತೆ ಏನು ಮುಂದೆ ಸೀರೀಸ್ ಬರ್ತಾರೆ ಟಿ ಟ್ವೆಂಟಿ ಅದೇ ರೀತಿ ಓಡಿ ಫಾರ್ಮೆಟ್ನ ಎರಡಕ್ಕೂ ಕೂಡ ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬರುವಂಥ ಸೀರೀಸಲ್ಲಿ ಒಂಥರ ಲಾಟ್ರಿ ಹೊಡೆದ್ರೆ ನಮ್ಮ ಆರ್ ಸಿ ಬಿಲಿ ಯಾವ ರೀತಿ ಒಳ್ಳೆ ಕ್ಲಿಕ್ ಆಗಿರೋದು. ಎಸ್, ಆಟ ಆಡಿರುವಂಥ ಎರಡರಿಂದ ಮೂರು ಮ್ಯಾಚಸ್ ನನ್ನ ಪ್ರಕಾರ ಆಟ ಆಡಿರೋದು, ಅದ್ರಲ್ಲಿ ಕೂಡ ಬೌಲಿಂಗಿಂದ ಶೈನ್ ಆಗಿರೋದು, ಫೀಲ್ಡಿಂಗಿಂದ ಮೇನ್ ಹಾಕೊಂಡು ಅದೇ ರೀತಿ ಬ್ಯಾಟಿಂಗಿಂದ ಮೂರು ಕಡೆನೂ ಕೂಡ one of the best performer ಹಾಕೊಂಡು ಅದೇ ರೀತಿಯಾಗಿ ವೆಲ್ ಡಿಸರ್ವ್ ಅವ್ರಿಗೆ ಕ್ಯಾಪ್ಟನ್ಸಿ ಸಿಗಲಿಕ್ಕೆ ಮೇನ್ ಹಾಕೊಂಡು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ಅವರ ಹಾರ್ಡ್ ವರ್ಕಿಂದ ಅವ್ರಿಗೆ ಒಳ್ಳೆ ಕ್ಯಾಪ್ಟನ್ಸಿನ ಸಿಕ್ಕಿರೋದು ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ಗೆ ಅಪ್ಕಮಿಂಗ್ ಐರ್ಲೆಂಡ್ ಸೀರೀಸಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಸದ್ಯದಲ್ಲಿ ನನ್ನ ಪ್ರಕಾರ ಹ್ಯಾರಿ ಬ್ರೂಕ್ ಅವರು ಕ್ಯಾಪ್ಟನ್ ಆಗಿರೋದು ಇಂಗ್ಲೆಂಡ್ ಟೀಮ್ ಅಂದ್ರೆ ನನ್ನ ಪ್ರಕಾರ ಓ ಡಿ I ಅದೇ ರೀತಿ ಟಿ ಟ್ವೆಂಟಿ ಫಾರ್ಮೆಟ್ಗೆ. ಇವಾಗ jocob bethel ಅವ್ರನ್ನ ಅಪ್ಕಮಿಂಗ್ ಸೀರೀಸ್ಗೆ ಕ್ಯಾಪ್ಟನ್ಸಿನ ಮಾಡಿರೋದು ಅಂತಲೇ ಹೇಳ್ಬೋದು ಇಂಗ್ಲೆಂಡ್ ಟೀಮು. ಇವಾಗ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ jocob bethel ಅವ್ರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗಿ ನಮ್ಮ ಆರ್ ಸಿ ಬಿ. ಹೌದು, I P L performance ಅಲ್ಲಿ ತನಕ ಕೂಡ ನನ್ನ ಪ್ರಕಾರ ಸೌತ್ ಆಫ್ರಿಕಾ ಜೊತೆ ಏನೋ ಪರ್ಫಾರ್ಮೆನ್ಸ್ ಮಾಡಿರಬೇಕು, ಆದರೂ ಕೂಡ I P L ಪರ್ಫಾರ್ಮೆನ್ಸಿಂದನೇ ನನ್ನ ಪ್ರಕಾರ ಇವರಿಗೆ ಕ್ಯಾಪ್ಟನ್ಸಿ ಸಿಕ್ಕಿರೋದು ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಟೀಮಲ್ಲಿ. ಅದು ಕೂಡ ಐರ್ಲೆಂಡ್ ಜೊತೆ ಆಗಿರೋದ್ರಿಂದ ಅಷ್ಟೊಂದು ಸೀರಿಯಸ್ ಏನಲ್ಲ, ಅದಕ್ಕಾಗಿ ನನ್ನ ಪ್ರಕಾರ ಕ್ಯಾಪ್ಟನ್ಸಿ ಸಿಕ್ಕಿರಬೇಕು. ಐರ್ಲೆಂಡ್ನು ಕೂಡ ಕಡೆಗಣಿಸುವಾಗಿಲ್ಲ, ಇಂಗ್ಲೆಂಡ್ನೇ ಹೊಡೆದಿರುವಂಥದ್ದು ಟಿ ಟ್ವೆಂಟಿಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ one of the best team Ireland ಜೊತೆನೂ ಕೂಡ ನನ್ನ ಪ್ರಕಾರ ಹೊಡಿಬೋದು ಸೀರೀಸು. ಅದಕ್ಕಾಗಿ ಇವಾಗ ಆರ್ ಸಿ ಬಿ ಪ್ಲೇಯರ್ಗೆ ಲಾಟ್ರಿ ಹೊಡೆದಿದೆ ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಕ್ಯಾಪ್ಟನ್ಸಿ ಸಿಕ್ಕಿ. ಅದೇ ರೀತಿ ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಸಿ ಎಸ್ಗೆ ಇವಾಗ ಡೇವಿಡ್ ಬ್ರೆವಿಸ್ ಅವ್ರನ್ನ ಎಸ್ ಡೇವಿಡ್ ಬ್ರೆವಿಸ್ ಅವ್ರನ್ನ ನನ್ನ ಪ್ರಕಾರ ಯಾವುದೋ ರಿಪ್ಲೇಸ್ಮೆಂಟ್ ಆಗಿ ನನ್ನ ಪ್ರಕಾರ ತೆಗೆದುಕೊಂಡಿತ್ತು ಸಿ ಎಸ್ಗೆ. ಋತುರಾಜ್ ಗಾಯಕ್ವಾಡ್ ಇರಬೇಕು ನನ್ನ ಪ್ರಕಾರ, ಅವರ ರಿಪ್ಲೇಸ್ಮೆಂಟ್ ಆಗಿ ತೆಗೆದುಕೊಂಡಿತ್ತು. ಇವಾಗ ಸಿ ಎಸ್ ಕೆ ಕನ್ಫರ್ಮ್ ಮಾಡಿದೆ. ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೇಳರ ತನಕ ಮೇನ್ ಮೆಗಾ ಆಕ್ಷನ್ ಏನು ಬರುತ್ತೆ ಅಲ್ಲಿವರೆಗೂ ಕೂಡ ಟೂ ಪಾಯಿಂಟ್ ಟೂ ಕ್ರೋರ್ಗೆ ಇವಾಗ ತಾವು ಸೆಟ್ಲ್ ಮಾಡಿಟ್ಕೊಂಡಿದ್ದೇವೆ ಅಂತ ಇನ್ನೂ ಅವ್ರನ್ನ ಮತ್ತೆ ಆಕ್ಷನ್ಗೆ ಬಿಡಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಗೇನೆಸ್ಟ್ ಅಫ್ಘಾನಿಸ್ತಾನ ನನ್ನ ಪ್ರಕಾರ ಸೌತ್ ಆಫ್ರಿಕಾನ ಇರಬೇಕು ನನ್ನ ಪ್ರಕಾರ ನನ್ನ ಪ್ರಕಾರ ಆಸ್ಟ್ರೇಲಿಯಾ, ಇದು ಮೂರಲ್ಲಿ ಯಾವುದೋ ಒಂದು ಟೀಮಿನ ವಿರುದ್ಧ one of the best knock ಆಡಿ ನನ್ನ ಪ್ರಕಾರ ಆಸ್ಟ್ರೇಲಿಯಾ ಇರಬೇಕು. ಟಾಪ್ ನಾಕಲ್ಲಿ ಆಡಿರೋ ಸೆಂಚುರೀಸ್ ಮೇಲೆ ಸೆಂಚುರೀಸ್ನ ಇಳಿಸಿರೋದು, ಅದೇ ರೀತಿಯಾಗಿ ಒಂದೊಂದು ಶಾರ್ಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ. ಸೇಮ್ ಎ ಬಿ ಡಿವಿಲಿಯರ್ಸ್ ಅವರು ಯಾವ ರೀತಿ ಪ್ರೊವೈಡ್ ಮಾಡ್ತಿದ್ರು ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ಅದೇ ರೀತಿ ಆಸ್ಟ್ರೇಲಿಯಾ ಸೀರೀಸಲ್ಲಿ ನನ್ನ ಪ್ರಕಾರ ಟಾಪ್ ನಾಪಲ್ಲಿ ಇಲ್ಲಿ ಒನ್ ಆಫ್ the best ನಾಕ್ನ ಆಡಿರೋದಿಲ್ಲಿ ಡೇವಿಡ್ ಬ್ರೇವಿಸ್ ಅವರು ಅಂತಲೇ ಹೇಳ್ಬೋದಾಗಿದೆ. ಇದನ್ನು ಎತ್ಕೊಂಡು ಇವಾಗ ಅಶ್ವಿನ್ ಅಣ್ಣವರು, ಎಸ್ ಆ್ಯಶ್ ಅಣ್ಣವರು ಇವಾಗ ಸಿಕ್ಕಾಪಟ್ಟೆ ಅಗ್ರೆಸಿವ್ ಹಾಕೊಂಡಿರೋದು. ಅದು ಹೇಗೆ ಇವರು ತ್ರೀ ಪಾಯಿಂಟ್ ಏನು something two point cro two crore ನನ್ನ ಪ್ರಕಾರ, ಅದಕ್ಕೆ ಹೇಗೆ ಇವ್ರನ್ನ ಇನ್ಕ್ಲೂಡ್ ಮಾಡಿಕೊಂಡ್ರು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಆ ಟೀಮ್ಗೆ ಅನ್ನೋದು ಇವಾಗ ಕ್ವಶನ್ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅವ್ರಿಗೆ ಸಿಕ್ಕಾಪಟ್ಟೆ ಅಶ್ವಿನ್ ಅಣ್ಣವರಂತೂ ತಮ್ಮ ಯೂಟ್ಯೂಬ್ ಚಾನಲ್ ಅದೇ ರೀತಿ ಬ್ರಾಡ್ಕಾಸ್ಟಲ್ಲೆಲ್ಲ ಹೇಳ್ತಿರೋದು, ಅದೇ ಹೇಗೆ I P L ರೂಲ್ಸ್ನ ಇವರು ಬ್ರೇಕ್ ಡೌನ್ ಮಾಡ್ಕೊಂಡು ಹೇಗೆ ಸಿ ಎಸ್ ಕೆ ಇವ್ರನ್ನ ಆಕ್ಷನ್ಗೆ ಬಿಡಬೇಕಾ, ಯಾಕಪ್ಪ ಅಂತ ಹೇಳಿದ್ರೆ ಇವ್ರು ರಿಪ್ಲೇಸ್ಮೆಂಟ್ ಆಗಿ ಬಂದಿರೋದ್ರಿಂದ ಇವ್ರನ್ನ ಬಿಡಲೇಬೇಕಾಗಿತ್ತು ಆಕ್ಷನ್ಗೆ. ಇವ್ರು ಹೇಗೆ ತಮ್ಮನ್ನು ತಮ್ಮಲ್ಲೇ ಈ ಡೇವಿಡ್ ಬ್ರೇವಿಸ್ನ ಇಟ್ಕೊಂಡು ಈ ರೀತಿ ಬೆಸ್ಟ್ ಪರ್ಫಾರ್ಮರಿಂದ ಇವಾಗ ಇಟ್ಕೊಂಡಿರೋದಷ್ಟೇ ಬಿಟ್ಟರೆ ಮತ್ತೇನೂ ಕೂಡ ಇಲ್ಲ. ಅದು ಹೇಗೆ ಆಯಿತು ಅನ್ನೋದನ್ನು ದನಿ ಎತ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಮಾತಾಡ್ತಿರೋದು ಆ್ಯಶ್ ಅಣ್ಣವ್ರು. ನನ್ನ ಪ್ರಕಾರ I P ಎಲ್ನಿಂದ ಕೂಡ ಬ್ಯಾನ್ ಆಗುವಂಥ ಸಾಧ್ಯತೆಯೂ ಕೂಡ ಇದೆ ರಿಪೋರ್ಟ್ಸ್ಗಳ ಪ್ರಕಾರ ಅಂತ ಇಲ್ಲಿ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋ ಯಾವ ರೀತಿ ಆಗುತ್ತೆ. ಆದರೆ ನನ್ನ ಪ್ರಕಾರ ಸಿ ಎಸ್ ಕೆಗೆ ಇದು ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿರೋ ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂಥ ಪ್ಲೇಯರ್ನ ಇಲ್ಲಿ ಕನ್ಫರ್ಮಿಟಿ ಮಾಡ್ಕೊಂಡಿರೋದು, ಸೆಂಟ್ರಲ್ ಕಾಂಟ್ರಾಕ್ಟ್ ಮೂರು ವರ್ಷಗಳ ಕಾಲ ಮಾಡ್ಕೊಂಡಿದ್ದು. ನನ್ನ ಪ್ರಕಾರ ಯಾಕೋ I P L ರೂಲ್ಸ್ನ ಬ್ರೇಕ್ ಡೌನ್ ಮಾಡ್ತಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇರೋದು ಅಂತ ಹೌದು. ಇದೆಲ್ಲವನ್ನ ನೋಡ್ತಾ ನಮ್ಮ ಆರ್ ಸಿ ಬಿನೂ ಕೂಡ ಮಾಡ್ಕೊಳ್ಬೋದು, ಮಯಾಂಕ್ ಅಗರ್ವಾಲ್ ಅವ್ರನ್ನ ಎಲ್ಲರನ್ನೂ ಕೂಡ ಮಾಡ್ಕೊಳ್ಬೋದು ರಿಪ್ಲೇಸ್ಮೆಂಟ್ ಆಗಿ ಬಂದವ್ರನ್ನ. ಅದು ಎಲ್ಲ ಟೀಮ್ಸ್ಗಳು ಕೂಡ ಅನ್ವಯ ಆಗುತ್ತೆ. ಅದೇ ಇದು ಸಿ ಎಸ್ ಕೆ ನನ್ನ ಪ್ರಕಾರ ಬ್ರೇಕ್ ಡೌನ್ ಮಾಡಿದೆ ರೂಲ್ಸ್ನ, I P L ರೂಲ್ಸ್ನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು, ಆಕ್ಷನ್ ಹತ್ತತ್ರ ಗೊತ್ತಾಗುತ್ತೆ ಯಾವ ರೀತಿ ಬ್ರೇಕ್ ಡೌನ್ ಆಗಿರೋದು. ಅದೇ ರೀತಿಯಾಗಿ ಈ I P L ರೂಲ್ಸ್ಗಳು ಯಾವ್ಯಾವಾಗ ಇನ್ವಾಲಿಡ್ ಆಗುತ್ತೆ, ಅದೇ ರೀತಿಯಾಗಿ ಇದು ಸಿ ಎಸ್ ಕೆ ಮಾಡಿರುವಂಥದ್ದು ಕರೆಕ್ಟ್ ಅಥವಾ ಬ್ಯಾಡ್ ಡಿಸಿಷನ್, ಇದು I P L ರೂಲ್ಸ್ನ ಬ್ರೇಕ್ ಡೌನ್ ಮಾಡುವಂಥ ಸಿಚುವೇಶನ್ ಅನ್ನೋದು ಸ್ವಲ್ಪ ದಿನದಲ್ಲ ಗೊತ್ತಾಗುತ್ತೆ. ಇದಿಷ್ಟು ಬಂದಿರುವಂಥ ಅಪ್ಡೇಟ್. ಡೇವಿಡ್ ಬ್ರೇವಿಸ್ ಅವರು ಸಿ ಎಸ್ ಕೆಗೆ ಟ್ವೆಂಟಿ ಟ್ವೆಂಟಿ ಸೆವೆನ್ ತನಕ ಕೂಡ ಜಾಯ್ನ್ ಆಗಿರೋದು ಆ್ಯಸ್ ಅ ಪ್ಲೇಯರ್ ಹಾಕೊಂಡು ಅಂತಲೇ ಹೇಳ್ಬೋದಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸಿಂದ. ಅದೇ ರೀತಿ ನಮ್ಮ ಆರ್ ಸಿ ಬಿ ಆಟಗಾರನಿಗೆ ಲಾಟ್ರಿ ಹೊಡೆದಿರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.